Hubballi ಯಲ್ಲಿ ನಡೆದಂತ ಯುವತಿಯ ಬರ್ಬರ ಹತ್ಯೆ, ಈ ಸುದ್ದಿ ಈಗ ಬಹಳಷ್ಟು ಸದ್ದು ಮಾಡ್ತಾ ಇದೆ. ಪ್ರೀತಿಯನ್ನ ನಿರಾಕರಿಸಿದ್ಲು ಅನ್ನೋ ಕಾರಣಕ್ಕೆ ಬೆಳಗಿನ ಜಾವ ಹಂತಕ ಗಿರೀಶ್ ಆಕೆಯ ಮನೆಗೆ ಹೋಗಿ ಚಾಕುವಿನಿಂದ ಇರಿದು ಹತ್ಯೆಗೈದಿದ್ದ. ಈಗ ಗಿರೀಶ್ನನ್ನ ಅರೆಸ್ಟ್ ಮಾಡಲಾಗಿದೆ. ಅಕ್ಕನ ಹತ್ಯೆಗೆ ತಂಗಿ ಯಶೋಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾಳೆ. Asianet Suvarna News ಜೊತೆ anjali ತಂಗಿ ಯಶೋಧ ಮಾತಾಡಿದ್ದಾರೆ. ಆರೋಪಿ ಗಿರೀಶ್ನನ್ನ ಎನ್ಕೌಂಟರ್ ಮಾಡಬೇಕು, ಆರೋಪಿ ಗಿರೀಶ್ ಸಹ ನರಳಿ ನರಳಿ ಸಾಯ್ಬೇಕು, ರೈಲಿನಿಂದ ಬಿದ್ದಾಗ್ಲೇ ಆತ ಸಾಯ್ಬೇಕಿತ್ತು. ಆರೋಪಿ ಗಿರೀಶ್ಗೆ ಯಾಕೆ ಚಿಕಿತ್ಸೆ ಕೊಡ್ತೀರಿ? ನಮ್ಮ ಅಕ್ಕ ಯಾರನ್ನು ಪ್ರೀತಿ ಮಾಡ್ತಾ ಇರ್ಲಿಲ್ಲ, ಗಿರೀಶ್ಗೂ ಅಂಜಲಿಗೂ ಯಾವುದೇ ಸಂಬಂಧ ಇಲ್ಲ ಅಂತ anjali ತಂಗಿ ಯಶೋಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಅರೆಸ್ಟ್ ಆದರೆ ಸಾಕಾಗಲ್ರಿ, ಅವನ್ಗೆ ಶಿಕ್ಷೆ ಕೊಡ್ಬೇಕು.
ಯಾವ ತರ ಶಿಕ್ಷೆ ಆಗ್ಬೇಕಂತೀವ?
ಅವ್ನಿಗೆ ಎನ್ಕೌಂಟ್ರ ಮಾಡ್ರಿ. ಅದು ಮಾಡೋಕ್ಕಾಗ್ಲಿಲ್ಲ ಗಲ್ಲಿಗೇರ್ಸ್ರಿ. ಅದು ಮಾಡೋಕ್ಕಾಗ್ಲಿಲ್ಲ ಅಂದ್ರೆ ಈಗ ಕೋಮಾಕ್ ಹೋಗೋಣ ಅಂತಾರ. ಚಿಕಿತ್ಸೆ ಅದಕ್ಕೆ ಕೊಡಿಸ್ತೀರಿ? ಕೊಡಿಸ್ಬೇಡ್ರಿ, ಕೊಡ್ಸಕ್ ಹೋಗ್ಬೇಡ್ರಿ. ಅದಕ್ಕೆ ಕೊಡಿಸ್ತೀರಿ? ಮಾರಿಗೆ ಇದಾಗೈತೆ ಅಂತಾರೆ, ಅದಕ್ಕೆ ಬ್ಯಾಂಡೇಜ್ ಹಾಕ್ಸ್ತೀರಿ? ರಕ್ತ ಹಂಗ ಹರಿಲಿ ರೀ ಅವ್ನ ಮೈ ಮೇಲೆ, ರಕ್ತ ಹರಿಲಿ, ಹಂಗ ನರಳಿ ನರಳಿ ಸಾಯ್ಬೇಕ್ರಿ ಅವ. ಇದರ ಮಾಡಿ ಅದು ಮಾಡೋಕ್ಕಾಗಲ್ಲ ನಮ್ಮ ಕೈಯಾಗ ಕೊಡನ್ರಿ. ನಮ್ಮ ಅಕ್ಕನ ಯಾವ ಥರ ಇಲ್ಲಿ ತಂದು ಹಿಂಗೆ ಕೊಂದು ಇಲ್ಲಿ ಬಿಸಾಕ್ ಹೋಗ್ಯಾನವ, ಅದೇ ಥರ ಕೊಂದು ನಾನು ಇಲ್ಲಿ ಬಿಸಾಕಿ ನಮ್ಮ ಮನೆ ತುಂಬ ರಕ್ತ ಆಗ್ಬೇಕು ಅವ್ನು, ಹಂಗೆ ಕೊಲ್ತೇನೆ ಅವ್ನು. ಅದರ ಮಾಡನ್ರಿ, ಅಷ್ಟ ಸಾಕು ನಾವು.
ಈಗ ನಿಮ್ಮ ಅಕ್ಕ ಅವನು ಮದುವೆ ಆಗಿದ್ರಂತೆ, ಮೈಸೂರಿಗೆ ಹೋಗಿದ್ರಂತೆ, ಅಲ್ಲಿ ರೂಮ್ ಮಾಡ್ಕೊಂಡಿದ್ರು, ಅವ್ನು ಫೋನ್ ಪೇ ಅಂತ ಅಲ್ಲೇ ಹೇಳ್ತಾ ಇದಾರೆ. ಏನ್ ಹೇಳ್ತಾರಮ್ಮ ಇದು? ಇದು ನಿಜನಾ ಹೆಂಗೆ?
ನಮ್ಮಕ್ಕ ಅವ ನೂರೆಂಟು ಮಾತಾಡ್ತಾನ, ಮದ್ವೆ ಆಗಿದ್ದು ಮಕ್ಕಳಾಗಿದ್ದು ನನಗೆ ಆಡು ಅವ ಅದಾವ ತೋರ್ಸ್ಲೇನಂತಾನ. ಮಾತು ನಂಬ್ತಾರ ಪೊಲೀಸರು, ನಂಬ್ತಾರ ಬಿಡ್ರಿ, ಯಾರಾದ್ರೂ ಮಾತು ನಂಬ್ತಾರ ಬಾತ್. ನಮ್ಮಕ್ಕ ಅಂತ ಕಲ್ರಿ, ದುಡ್ಕೊಂಡ್ ತಿನ್ನಕ್ಕೆ ಅಕ್ಕಿ ಒಬ್ರ ಕಡೆ ಒಂದ್ ರೂಪಾಯಿ ಕೈ ಚಾಚ್ ಕೇಳ್ತಿದ್ದಿಲ್ರಿ ಅಕ್ಕಿ, ಅಕ್ಕಿನ ಇನ್ನೊಬ್ರಿಗೆ ಕೊಡಂಗಿದ್ಲಿ ದುಡ್ದು. ನಮ್ಮಕ್ಕ ಅಂತ ಕಲ್ಲ ಅಲ್ಲ. ಈಗ ರೇ ಟ್ರೈನ್ಯಾಗ ಒಂದು ಹುಡುಗಿ ಮೇಲೆ ಹತ್ಯೆ ಮಾಡ್ಯಾನ. ಆಕೆ ನೀವು ಮದ್ವೆ ಮಾಡ್ಕೊಂಡಿದ್ಲಾ, ಪ್ರೀತಿ ಮಾಡಿದ್ಲಾ? ಏನಿಲ್ಲ, ಸುಮ್ ಸುಮ್ನೆ ಹತ್ಯೆ ಮಾಡಕ್ ಹೋದ. ಆಕೆ ಕೇಳ್ರಿ ನೀವು ಬೇಕಾದ್ರೆ ವಿಚಾರಿಸಿ, ಅವಿ ನೀ ಏನ್ರ ಆ ಹುಡ್ಗನ್ ಪ್ರೀತಿ ಮಾಡಿದ್ದೇನೆ ಮದುವೆ ಆಗಿದ್ದೆ ಅಂತ ಕೇಳ್ರಿ, ಇಲ್ಲ ಅಂತಾಳ ಆಕಿ. ಅದೇ ಥರ ಸುಮ್ ಸುಮ್ನೆ ನಮ್ಮ ಅಕ್ಕನ ಕೊಲೆ ಮಾಡ್ಯಾನ್ರಿ ಅವ. ನಮ್ಮ ಅಕ್ಕನ ಮೇಲೆ ಇಲ್ಲದ್ದು ಇರ್ಲಾರ್ದ ಅಪವಾದ ಹೊರ್ಸಕ್ ಹೋಗ್ಬೇಡ್ರಿ.
ಈಗ ಮನೆಗೆ ಅವ್ನು ಬಂದ್ನಲ್ಲಮ್ಮ, ಯಾವ ಇದ್ರ ಮೇಲೆ ಮೊದಲು ಬರ್ತಿದ್ನ?
ಅವ ಪರಿಚಯನ ಇಲ್ರಿ, ಇವರು ಕ್ಲಾಸ್ಮೇಟ್. ಅವಾಗ ನೋಡಿದ್ರಿ ಆಕಿ, ಈಗ ಡಿಗ್ರಿ ಮುಗಿತಿತ್ತೇನ್ರಿ ಆಕಿ, ಕಲ್ತಿದ್ರಿ ಈಗ. ಅವಾಗ ನೋಡಿದ್ದಕ್ಕಿ ಅವನ್ನ.
ಮತ್ತೆ ಅವ್ನು ಬಂದ ಬಾಗಿಲು ತೆಗೆದು ಒಳಗೆ ಹೆಂಗ್ ಬಿಟ್ಕೊಂಡು ಮಾತಾಡಿಸಿದ್ರು?
ಕ್ಯಾಂಟೀನ್ ಕೆಲ್ಸಕ್ಕೆ ಹೋಗ್ಕ ಬರ್ತಿದ್ನಂತ್ರಿ ಇವ. ಹೇಳಿದ್ಲು ನಮ್ಮ ಅಕ್ಕ, ಕ್ಯಾಂಟೀನ್ ಕೆಲ್ಸಕ್ಕೆ ಬರ್ತಾನವ ಅಲ್ಲಿ ಅಂತಂದು ಹೇಳಿದ್ಲು ನಮಗ. ಹೇಳಿದಾಗ ಹೌದೇನವ ಆತ್ ತಗೋ ಅಂತಂದು ಸುಮ್ಮನಾದ್ವಿ. ಮುಂಜಾನೆ ಬಂದ ಬಂದ ಐದು ಇಪ್ಪತ್ತಾಗಿತ್ತು. ಒಂದ್ಸಲ ಬಾಗ್ಲ ಬರ್ಸಿದ ಎಚ್ಚರ ಆಗ್ಲಿಲ್ರಿ. ಎರಡನೇ ಸಲ ಬರ್ಸಿದ ಎಚ್ಚರ ಆತು. ನಾ ಇಲ್ಲಿ ಮಕ್ಕೊಂದಿನಿ, ನಮ್ಮ ಅಕ್ಕ ಈ ಕಡೆ ನನ್ನ ಬಾಜು ನಡ್ಬರ್ಕ್ ಮಕ್ಕೊಂಡಾಳ್ರಿ, ನಮ್ಮಿಬ್ರು ಬಾಜು. ಅಮ್ಮ ಇಲ್ಲಿ ಮಕ್ಕೊಂಡ. ಬರ್ಸಿದ ಕದ ತೆಗದ್ವಿ. ಬೇಡ ತೆಗಿಬೇಡ ತಡಿ, ಆ ಕಿಟಕಿಯಾಗ ನೋಡೋನ್ ತೆಗಿಬೇಡಯ್ಯ ಅಂತ ಅಂತಂದೆ. ಯಾರೇ ಯಾರಂತಂದ್ರಿ, ನಾ ಗಿರೀಶ್ ಸಾವಂತ ಗಿರೀಶ್ ಸಾವಂತ ಅಂದ.
ಆ ಗಿರೀಶ್ ಏನ ಎದಕ್ಕೆ ಅಂತ ಕೇಳಿದಾಗ anjali ಕ್ಯಾಂಟೀನ್ ಕೆಲಸ ಬಂದೈತಿ, ಕೆಲ್ಸಕ್ಕೆ ಹೋಗೋಣ ಬಾರ ಅಂತನ್ನ. ನಮ್ಮ ಅಕ್ಕ ಮೊದ್ಲ ನಮ್ಮ ಮನೆ ಪರಿಸ್ಥಿತಿ ನೋಡಿ ದುಡ್ಯಾಕ ಹೊಂಟಿಲ್ಲ ಹಗಲು ರಾತ್ರಿ, ಕೆಲ್ಸಕ್ಕೆ ಕರ್ದಾನ್ ಬಿಡ ಅಂತ ಪಟಕನ್ ಕದಾಕ್ ತೆಗ್ದ. ಹೊರಗೆ ಬಾ ನೀ ಹೊರಗೆ ಬಾ ಅಂತ. ಎದಕ್ಕೆ ಅಂತ ಕ್ಯಾಂಟೀನ್ ಕೆಲಸ ಬಂದೈತೆ ಹೊರಗೆ ಬಾ. ಹೊರಗೆ ಹೋದ್ಲಿ ರೀ ಆಕಿ ಹೋದ್ಲ. ಅಮ್ಮನ ಕೇಳಿದಾರಿ, ಅಮ್ಮ ಮಕ್ಕೊಂಡಿದ್ಲು, ನಾನೇ ಎಬ್ಸಂಗ್ ಕರ್ಕೊಂಡು ಹೋದೆ. ಅಮ್ಮ anjaliನ ಪ್ರೀತಿ ಮಾಡತ್ತೇನಮ್ಮ, ನಾನು ಮದ್ವೆ ಮಾಡ್ಕೊಂಡು ನನಗಂದ್ರ. ಹಂಗೆಲ್ಲ ಆಗಲ್ಲಪ್ಪ, ನಿಮ್ಮ ಮನ್ಯಾಗ ಯಾರು ದೊಡ್ಡೋರು ಅದಾರ ದೊಡ್ಡೋರು ಕರ್ಕೊಂಬಾ, ಮಾತಾಡಿ ಮುಂದೆ ಏನು ಮಾತಾಡೋದು ಮಾತಾಡಿ ಇದು ಮಾಡ್ತೇನಪ್ಪ, ಹಂಗೆಲ್ಲ ಇದು ಮಾಡಕ್ ಹೋಗ್ಬೇಡ ರಾತ್ರಿಗೆ ಬಂದು ಅಂತಂದ್ಲ ಅಮ್ಮ. ಪ್ರೀತಿ ಮಾಡತ್ತಿಲ್ಲ, ಕೆಲ್ಸಕ್ಕೆ ಹೊಂಟೆ ನಾ, ಇನ್ನ ನಮ್ಮ ತಂಗಿರಿಗೆ ಶಾಲಿ ಕಲ್ಸ್ಬೇಕಂತ ಜಗ್ಗಿ ಆಸೆ ಐತೆ ಅಮ್ಮ ನನಗೆ. ನಾ ಕೆಲ್ಸಕ್ಕೆ ಹೊಂಟೆ, ನಾ ದುಡ್ಕೊಂಡ್ ತಿನ್ಬೇಕಂತ ನಿನ್ಗೆ ಯಾರು ನೋಡ್ಕೋತಾರಮ್ಮ, ನಾ ಮದ್ವೆ ಆದ್ರೆ ನಾ ಅವ್ನ ಮದ್ವೆ ಆಗತ್ತಿಲ್ಲಮ್ಮ, ಅವ್ನ ಮಾತು ನಂಬಡಂದ. anjali ನನ್ನ ಜೋಡಿ ಮೈಸೂರಿಗೆ ಬರ್ತೀಯ ಇಲ್ಲಿ ನೀನು, ನೋಡಿ ನೀನು ಕೊಲೆ ನೇನ್ ಹೆಂಗೆ ಕೊಲೆ ಮಾಡ್ಯಾರ ಹಂಗೆ ಕೊಲೆ ಮಾಡೋಕೆ ನೋಡಿ, ಬರ್ತಿಲ್ಲ ನೀನು, ಬಾ ನೀನು ಈಗ ಬಾ ನೀನು ಅಂದಾನ. ನಾನು ಇದು ಎರಡು ಲಕ್ಷದಾಗ ಚಾಕು ಹಿಂಗೆ ತೆಗಿಯೋದು ನೋಡಿದಾರೆ, ಹಿಂಗೆ ಚಾಕು ತೆಗ್ದವ, ಅಕ್ಕ ಚಾಕು ತೆಗ್ದನ ಹಿಂದೆ ಸರಿ, ಅಕ್ಕ ಚಾಕು ತೆಗ್ದನ ಹಿಂದೆ ಸರಿ ಅಂತ. ನಮ್ಮ ಅಕ್ಕ ಹಿಂದೆ ಸರ್ದ್ಲ, ಒಂದು ಏಟ್ ಹಾಕಿದಾರಿ ಅವ, ಇಲ್ಲಿ ಬಂದ್ಲ, ಅಲ್ಲಿ ಒಂದು ಏಟ್ ಹಾಕಿದ, ಇಲ್ಲಿ ಬಂದ್ಲು ರೀ. ಈ ಟೇಬಲ್ಗೆ ಹಿಂಗೆ ಬೆನ್ನ ಹಚ್ಚಿ ಹಿಂಗೆ ಹೊಟ್ಟೆ ಹಿಡ್ಕೊಂಡು ನಿಂತಿದ್ಲು, ಇಲ್ಲೇ ಹಾಕಿದ, ಅಲ್ಲಿ ಬಡ ಬಡ ಓಡೋಗಿ ಅಲ್ಲಿ ಬಿದ್ಲು ರೀ ಆಕಿ. ಮನೆ ತುಂಬ ರಕ್ತ ರೀ. ಈಗ ಅವ ಟ್ರೈನ್ ಹಳಿ ಬಿದ್ದಾನಲ್ರಿ, ಅವನ ಬಿದ್ದಾನ ಅಲ್ಲೇ ಟ್ರೈನ್ ಎಳಿಗೆ ಹಾಕ್ಬೇಕಿತ್ತು, ಟ್ರೈನ್ ಹೋಗೋ ಜಾಗಕ್ಕೆ ಸಾಯ್ಬೇಕಿತ್ತವ ಅಲ್ಲೇ. ಎದಕ್ಕೆ ನಮ್ಮ ಅಕ್ಕ ಸತ್ತಾಗೇನು ಡಾಕ್ಟ್ರ್ ಬಂದು ಚಿಕಿತ್ಸೆ ಕೊಟ್ರ, ಅವ್ರು ಒಂದ್ ಸ್ವಲ್ಪ ಕೇರ್ ಮಾಡಿದ್ರೆ ನಮ್ಮ ಅಕ್ಕ ಸ್ವಲ್ಪರ ಏನ್ರ ಜೀವಂತರ ನಮ್ ಜೋಡಿ ಆಡ್ ಮಾತಾಡ್ಯಾರ ಸಾಯ್ತಿದ್ಲ ನಮ್ಮ ಅಕ್ಕ. ನಮ್ಮ ಅಕ್ಕಗೆ ಏನ್ ಚಿಕಿತ್ಸೆ ಕೊಟ್ರ, ಏನ್ ಪಟ್ಟಿ ಹಾಕಿದ್ರ, ಏನೋ ಆಂಬುಲೆನ್ಸ್ ಕರ್ಕೊಂಬಂದು ಕರ್ಕೊಂಡ್ ಹೋದ್ರ, ಅದನ್ನು ಮಾಡ್ಲಿಲ್ಲ. ಇವ್ನ್ಗೆ ಯಾಕೆ ಇಂಥ ಪರಿ ಮಾಡ್ಬೇಕು? ನಮ್ಮ ಅಕ್ಕನ ಅನಾಥ ಸೌದ್ ಗದ್ಲೆ ಟಾಟಾ ಸಾ ಕರ್ಕೊಂಡು ಹೋದ್ರಿ ಪೊಲೀಸರು, ಟಾಟಾ ಸಾ ಕರ್ಕೊಂಡ್ ಹೋದ್ರು. ಅನಾಥ ಸೌದ್ ಗದ್ಲೆ ಬಿದ್ದಿಲ್ಲ ನಮ್ಮ ಅಕ್ಕ ಇಲ್ಲಿ.
ಅವನು ಎನ್ಕೌಂಟರ್ ಮಾಡ್ಬೇಕಂತೀರಿ.
ಎನ್ಕೊಂಟ್ರ ಮಾಡ್ರಿ, ಗಲ್ಲಿಗರ ಏರ್ಸ್ರಿ, ನಮ್ ಕೈಯಾಗ ಹರ್ಕೊಡ್ರಿ, ಅವನಿಗೆ ಚಿಕಿತ್ಸೆ ಕೊಡಾಕ್ ಹೋಗ್ಬ್ಯಾಡ್ರಿ, ಕೊಡಾಕ್ ಹೋಗ್ಬಿಡ್ರಿ. ಹಂಗ ನರಳಿ ನರಳಿ ಸಾಯ್ಲಿ, ಒಂದ್ ತುಟ್ಟು ಊಟ ಕೊಡ್ಬ್ಯಾಡ್ರಿ, ನೀರ್ ಕೊಡ್ಬ್ಯಾಡ್ರಿ. ಎದಕ್ ಟ್ಯಾಬ್ಲೆಟ್ ಕೊಡ್ತೀರಿ, ಎದಕ್ ಗ್ಲುಕೋಸ್ ಬಾಟ್ಲಿ ಹಚ್ಚುತ್ತೀರಿ, ಎದಕ್ ಬ್ಯಾಂಡೇಜ್ ಹಾಕ್ತೀರಿ ಅವ್ನ್ಗ? ರಕ್ತ ಹಂಗಾರ್ಲಿ ಅವ್ನ ಮೈ ಮೇಲೆ. ನಮ್ಮ ಅಕ್ಕನ ರಕ್ತ ಎಷ್ಟು ವರ್ಷನಲ್ಲವ, ಹಂಗಾರ ಹರಿಬೇಕು ಅವ್ನ ರಕ್ತ, ಹಂಗರಿಬೇಕು ರಕ್ತ. ನಾವ್ ಇಷ್ಟ ಕೇಳ್ತೇವೆ ನೋಡ್ರಿ ಸರ್ಕಾರಕ್ಕೆ, ನಮಗ್ ಮನಿ ಬೇಡ, ರೊಕ್ಕ ಬೇಡ, ನಮ್ಮ ಅಕ್ಕನ ಸಾವಿಗೆ ಒಂದ್ ನ್ಯಾಯ ಸಿಗ್ಲಿ, ನಮ್ಮ ಅಕ್ಕನ ಆತ್ಮಕ್ಕೆ ಒಂದ್ ಶಾಂತಿ ಸಿಗ್ಲಿ, ಸಾಕಿಷ್ಟ.
ಹುಬ್ಬಳ್ಳಿಯಿಂದ ಕ್ಯಾಮರಾಮನ್ ಆನಂದ್ ಜೊತೆ ಗುರುರಾಜ್ ಉಗಾರ್, Asianet Suvarna News.
Anjali ಹತ್ಯೆ ಆರೋಪಿ ಗಿರೀಶ್ ಮೇಲೆ ಮತ್ತೊಂದು ಎಫ್ಐಆರ್. ದಾವಣಗೆರೆ ರೈಲ್ವೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಗದಗ್ ಮೂಲದ ಲಕ್ಷ್ಮಿ ದಂಪತಿ ದೂರು ದಾಖಲಿಸಿದ್ದಾರೆ. ವಿಶ್ವಮಾನವ ರೈಲಿನಲ್ಲಿ ದಂಪತಿ ಜೊತೆ ಇದೇ ಗಿರೀಶ್ ಕಿರಿಕ್ ಮಾಡಿದ್ದ. ಅರಸೀಕೆರೆ ನಿಲ್ದಾಣದಲ್ಲಿ ಜನರಲ್ ಬೋಗಿ ಹತ್ತಿದ್ದ ಆರೋಪಿ ಗಿರೀಶ್ ರೈಲಿನ ರೆಸ್ಟ್ ರೂಮ್ಗೆ ಮಹಿಳೆ ಹೋದಾಗ ಆಕೆಯನ್ನ ಹಿಂಬಾಲಿಸಿದ್ದ.
ಆಕೆ ಅದನ್ನ ಪ್ರಶ್ನೆ ಮಾಡ್ತಾಳೆ. ಪ್ರಶ್ನಿಸಿದಂತ ಮಹಿಳೆಗೆ ಚಾಕು ತೋರಿಸಿ ಚುಚ್ಚೋದಕ್ಕೆ ಯತ್ನಿಸಿದ್ದ. ಅರಸೀಕೆರೆ ನಿಲ್ದಾಣದಲ್ಲಿ ಆರೋಪಿ ಗಿರೀಶ್ ಜನರಲ್ ಬೋಗಿ ಹತ್ತಿದ್ದ. ರೈಲಿನ ರೆಸ್ಟ್ ರೂಮ್ಗೆ ಮಹಿಳೆ ಹೋದಾಗ ಆಕೆಯನ್ನ ಹಿಂಬಾಲಿಸಿದ್ದ. ಪ್ರಶ್ನೆ ಮಾಡಿದ್ದಕ್ಕೆ ಚಾಕು ತೋರಿಸಿ ಚುಚ್ಚೋದಕ್ಕೆ ಪ್ರಯತ್ನ ಪಟ್ಟಿದ್ದ. ಮಹಿಳೆಯ ಎಡಗೈಗೆ ಚಾಕು ಚುಚ್ಚಿ ರೈಲಿನಿಂದ ಜಿಗಿದಿದ್ದ ಗಿರೀಶ್. ದಾವಣಗೆರೆ ಚಿಗಟೇರಿ ಜಿಲ್ಲಾಸ್ಪತ್ರೆಯಲ್ಲಿ ಲಕ್ಷ್ಮಿಗೆ ಚಿಕಿತ್ಸೆ ನೀಡಲಾಗ್ತಾ ಇದೆ. ಮಹಿಳೆಯ ಎಡಗೈಗೆ ಚುಚ್ಚಿ ರೈಲಿನಿಂದ ಜಂಪ್ ಮಾಡಿದ್ದ ಗಿರೀಶ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.